ಎಷ್ಟು ಅಂದರೆ ನೆನಪಾಗ್ತಾರೆ, ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ?
ಮೇಡಮ್, ನನ್ನ ಕೊನೆ ಉಸಿರುವರೆಗೂ ನಾನು ನಮ್ಮ ಅಪ್ಪನ ಬಗ್ಗೆ ಆಗಲ್ಲ. ಅವಾಗ ಎಲ್ಲೋ ಎಲ್ಲೋ ಹೋಗಿಲ್ಲ, ನನ್ನ ಜೊತೆನೇ ಇದ್ದಾರೆ ಅನ್ಕೊಂಡು ನಾನು ಬದುಕ್ತಾ ಇದ್ದೀನಿ ಅಷ್ಟೇ.
ಅದೇ ಅವರ ಒಂದು ವರ್ಷ ಆಗಿರೋದ್ರಿಂದ ನೆಕ್ಸ್ಟ್ ಅವರ ಕೆಲಸಗಳನ್ನ ನೀವು ಮಗನಾಗಿ ನಡ್ಸ್ಕೋಬೇಕಾಗತ್ತೆ. ಬಿಸ್ನೆಸ್ ವೈಸ್ ಆಗಿರ್ಬೋದು, ಅವ್ರು ಮಾಡಿಟ್ಟಿರೋ ಹೆಸರನ್ನು.
ಹೌದು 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 ಮೇಡಮ್, ಎಲ್ಲ ಹೌದು ಮೇಡಮ್, ಎಲ್ಲ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಎಷ್ಟು ಆಶೀರ್ವಾದ ಇದ್ದೇ ಆಗುತ್ತೆ ನನ್ನ ಮೇಲೆ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಮೇಡಮ್.
ಸರ್, ಸ್ಯಾಂಡಲ್ವುಡ್ಗೆ ಏನಾದರೂ ಮತ್ತೆ ಬರ್ತಿದ್ದಾರಾ ಸ್ನೇಹಿತರು ಹೀರೋ ಆಗಿ ಮತ್ತೆ?
ನೋಡ್ಬೇಕು ಮೇಡಮ್, ಈಗ ಎಜುಕೇಷನ್ ಮಾಡ್ತಾ ಇದ್ದೀನಿ, ಇನ್ನೊಂದು 2-3 ಮಂತ್ಸ್ ಇದೆ, ಅದು ಮುಗಿಸ್ಮೇಲೆ ನೋಡ್ಬೇಕು.
ಸದ್ಯಕ್ಕೆ ಏನು ಎಜುಕೇಶನ್?
ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ.
ನಿಮ್ಮ ತಂದೆ ಕನಸು ಏನಾಗಿತ್ತು?
ಹೌದು, ಅವಾಗ ಸಿವಿಲ್ ಇಂಜಿನಿಯರಿಂಗ್ಗೆ, ಸೊ ನಾನು ಅದಕ್ಕೆ ಸೇರಿಸಿದ್ರು. ಅದಾದಮೇಲೆ ಅದು ಕೆಲವು ಕನಸುಗಳಿದ್ದಾವೆ, ನೋಡೋಣ. ನನ್ನ ಕೈಲಿ ನಾನು ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕ್ಕೊಂಡು ನಾನು ಮಾಡ್ತೀನಿ ಮೇಡಮ್. ಮಿಕ್ಕಿದ್ದು ದೇವ್ರ ಬಿಟ್ಟಿದ್ದು.
ಸ್ಪೆಷಲಿ ನಿಮ್ಮ ಜರ್ನಿಗೆ ನಿಮ್ಮ ತಂದೆಯವರು ಬೆನ್ನೆಲುಬಾಗಿ ನಿಂತಿದ್ರು.
ಹೌದು
ಸೊ ಅವ್ರು ಇಲ್ಲದೆ ಇರೋದು ಎಷ್ಟು ಅಂದರೆ ಲೈಕ್
ಅವ್ರಿದ್ದಾಗ ಸಾಕಷ್ಟು ಜನ ಬಂದಿರ್ತಾರೆ, ಬಟ್ ಅವ್ರು ಇಲ್ಲದಾಗ್ಲೂ ಅಷ್ಟು ಅವ್ರು ಎಲ್ಲರೂ ಬರ್ತಿದಾರಾ ಅಥವಾ ಇಲ್ವಾ ಹೇಗೆ?
ಹೌದು ಇದ್ದಾರೆ ಮೇಡಮ್. ಯಾರು ಮನ್ಸ್ಪೂರ್ವಕ ನನ್ಗೆ ಅವಾಗ ಸಪೋರ್ಟ್ ಮಾಡಿದ್ರು, ಇವಾಗೂ ಅವಾಗೆಲ್ಲ ಇದ್ದಾರೆ. ಆಮೇಲೆ ಇನ್ನೊಂದು, ನಮ್ಮ ತಂದೆ ಯಾವತ್ತೂ ಹೋಗಿದ್ದಾರೆ ನಾನು ಅನ್ಕೊಂಡಿಲ್ಲ. ನಾನು ಕೊನೆ ಉಸಿರು ನಾನು ಯಾವಾಗ ಉಸಿರಾಡ್ತಾ ನಿಲ್ಲಿಸ್ತೀನೋ ಅಂತ ತನಕ ನಮ್ಮ ಅಪ್ಪ ನನ್ನ ಜೊತೆನೇ ಇದ್ದಾರೆ. Thank you, thank you.
Madam ಬನ್ನಿ.
ಮೇಡಮ್ ಹೇಳಿ, ನಿಮ್ಮ ಹೆಸರೇ soundarya jagadish ಅಂತ ಇಟ್ಕೊಂಡೇ ಅವರು ಇಂಡಸ್ಟ್ರಿಯಲ್ಲಿ ಎಷ್ಟು ಹೆಸರು ಮಾಡಿರೋರು. ಅವರಿಲ್ಲದ ಒಂದು ವರ್ಷ
ಕಳೆದ ಒಂದು ವರ್ಷ ತುಂಬ like it was very bad ನಮ್ಮೆಲ್ಲರಿಗೂ. ತಂದೆನ ಕಳ್ಕೊಂಡೆ, ನಮ್ಮ ಅಜ್ಜಿನೂ ಕಳ್ಕೊಂಡೆ. ಸೊ ತುಂಬ ಕಷ್ಟ ಆಯಿತು. ಬಟ್ ಯಾಕೆ ನಾವು ಎದ್ವಿ ಅಂತ ಅಂದರೆ ನಮ್ಮ ಅಪ್ಪನ ಕನ್ಸು ನನ್ನ MD dermatology. So ಎಲ್ಲ ರೀತಿ ತುಂಬ ಕಷ್ಟ ಆಯಿತು. ಅವ್ರ ಹೆಸರಿಗೋಸ್ಕರ, ಅವ್ರ ಖುಷಿಗೋಸ್ಕರ, ಅವ್ರ ಕನ್ಸ್ಗೋಸ್ಕರ ನಾನೆಲ್ಲ ಮುಂದೆನೂ ಇರ್ತೀನಿ, ಇಷ್ಟು ದಿವಸನೂ ಇರ್ತೀನಿ.
ತಂದೆ ಇದ್ದಾಗ ಏನ್ ಹೇಳ್ತಾ ಇದ್ರು ಸೌಂದರ್ಯ ಅವರಿಗೆ?
ಎಲ್ಲದಕ್ಕೂ ನನಗೆ ಎನ್ಕರೇಜ್ ಮಾಡ್ತಾ ಇದ್ರು. ಒಂದ್ ದಿವಸ ನನಗೆ ಎಲ್ಲ ರೀತಿ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಎಲ್ಲರೂ ಗಂಡ್ಮಕ್ಳು ಹೆಸರನ್ನ ಗುರುತಿಸ್ಕೋಬೇಕು ಅಂತ ಇಷ್ಟಪಡ್ತಾರೆ. ಸೊ ನಿಮ್ಮ ತಂದೆಯವರು ನಿಮ್ಮ ಹೆಸರಿಟ್ಟಿದ್ರು, ಅವ್ರ ಜೊತೆಗೆ ಅವ್ರ ಹೆಸರು ಮುಂದೆ ನಿಮ್ಮ ಹೆಸರಿತ್ತು. ಸೊ ಎಲ್ಲ ಹೆಣ್ಮಕ್ಳಿಗೂ ಈ ಥರದ್ದೊಂದು ಇದು ಸಿಗಬೇಕು, ಅಂದರೆ ಅಸ್ತಿತ್ವ ಸಿಗಬೇಕು, ಇಲ್ಲಿದ್ರೆ ಒಂದು ಪ್ರಾಧಾನ್ಯತೆ ಸಿಗಬೇಕು ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಪ್ರೀತಿ ಅಷ್ಟೇ.
ಆ ಥರದ್ದು ಪ್ರಾಧಾನ್ಯತೆನ ನಿಮಗೆ ಕೊಟ್ಟಿದ್ರು ನಿಮ್ಮ ತಂದೆಯವರು.
ಹೌದು, ಮನೇಲಿ ಎಲ್ಲರ್ಕಿಂತ ಹೆಚ್ಚಾಗಿ ಅವ್ರು ನನ್ನ ಜೊತೆ ಬಾಂಡಿಂಗ್ ಜಾಸ್ತಿ ಇದ್ದಿದ್ದು. ಸೊ ಎಲ್ಲರೂ ನಾವು 4 ಜನ ಹೇಗಿದ್ವಿ ಅಂತ ಎಲ್ರಿಗೂ ಗೊತ್ತಿರೋದೆ. ತುಂಬ ಚೆನ್ನಾಗಿದ್ವಿ. ಈ ಥರ ಘಟನೆ ನಡೆದಾಗ ಎಲ್ರಿಗೂ ತಗೊಳಕ್ ಆಗ್ಲಿಲ್ಲ ನಮಗೆ.
ಸೊ ನೀವು ಡಾಕ್ಟರ್ ಮುಗಿಸಿದ್ದು ಅವರ ಇದು ಆದ್ಮೇಲಮ್ಮ, ಸೊ ಅದು ಎಷ್ಟು ಬೇಜಾರಿದೆ ಅಂದರೆ ನೀವು ಡಾಕ್ಟರ್ ಆಗಬೇಕು ಅಂತ ತುಂಬ ಕನಸಿತ್ತು.
ಹೌದು ಹೌದು, ತುಂಬ ಇದು ಅವ್ರ ಕನಸಿದು ಡೇ ಒನ್ನಿಂದ. ಸೊ ಇವನ್ ಎಕ್ಸಾಮ್ ಟೈಮಲ್ಲೂ ಅಷ್ಟೇ ತುಂಬ ಕಷ್ಟ ಆಯಿತು. ಬಟ್ ಒಂದೇ ಒಂದು ಇದ್ದಿದ್ದು ನನ್ಗೇನಂತಂದ್ರೆ, ನಮ್ಮಪ್ಪ ಹೇಗೆ ನೀವು ಹೇಳ್ದಂಗೆ ನಮ್ಮಪ್ಪನ ಹೆಸರು ನನ್ನ ಜೊತೆ ಇದೆ. ಸೊ ನಮ್ಮಪ್ಪ ನನ್ನ ಜೊತೆ ಯಾವಾಗಲೂ ಇರ್ತಾರೆ. ಅವ್ರ ಖುಷಿಗೋಸ್ಕರ ನಾನು ಬದುಕಬೇಕು, ನಾನು ಚೆನ್ನಾಗಿ ಎಲ್ಲ ರೀತಿ ಹೋಗ್ಬೇಕು ಮುಂದಕ್ಕೆ.
ಅದೇ.
ಯಾವ ಸ್ಪೆಷಲಿಸ್ಟ್?
ಡರ್ಮಟಾಲಜಿ.
ಈಗ soundarya jagadish ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಪ್ರೊಡ್ಯೂಸ್ ಎಲ್ಲ ಮಾಡ್ತಾ ಇದ್ರು.
ಹೌದು.
ಸೊ ನಿಮ್ಮ ಹೆಸರು ಅಲ್ಲಿದೆ, ಸೊ ಪ್ರೊಡಕ್ಷನ್ಗೆ ಇಳೀತೀರಾ ಹೇಗೆ ಅಂತ?
ಹೌದು. ಹಾ, ಇಲ್ಲ, ಅದ್ರ ಬಗ್ಗೆ ನಂಗೆ ಪ್ಲ್ಯಾನ್ಸ್ ಇಲ್ಲ. ನಮ್ಮ ಅಮ್ಮ ಮತ್ತೆ ನನ್ನ ತಮ್ಮ ನೋಡ್ಕೋತಾರೆ ಅದನ್ನ.
ಸೊ
ಮೇಡಮ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ ನೋಡಿದೆ, 10 ವರ್ಷದ ಕನಸು ಡ್ಯಾಡಿದು ಅಂತೆಲ್ಲ ಬರ್ಕೊಂಡಿದ್ರಿ.
ಹೌದು
ಸೊ ರಾಣಿ ತರ ನೋಡ್ಕೊಂಡಿದ್ರು ನಿಮ್ ಡ್ಯಾಡಿ.
ಹೌದು
ಈಗಲೂ ವಾಪಸ್ ಬಂದು ಮಗಳೇ ಅಂತ ಕರೀತಾರೆ ಅನ್ನೋ ಕೂಗಿಗೆ ನಾನು ಕಾಯ್ತಾ ಇದ್ದೀನಿ ಅಂತ.
ಹೌದು.
ಸೊ ನಿಮ್ಮ ಅಪ್ಪನ ಮನೇಲಿದ್ದಾಗ ರಾಣಿ ತರ ನೋಡ್ಕೊಂಡಿದ್ರು, ಈಗ ನಿಮ್ಮ ಪತಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ, ಸೊ ಅವ್ರ ಬಗ್ಗೆ.
ಅವರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ, ಅವರು ಮಗು ತರ ನೋಡ್ಕೊಂಡಿದ್ದಾರೆ.
ಮ್ಯಾಮ್, ಆಸ್ ಎ ಅಂದರೆ ಲೈಕ್ ಹೆಣ್ಮಕ್ಳಿಗೆ ಅವ್ರ ತವ್ರ ಮನೆ ಬಗ್ಗೆ ಏನಾದರೂ ಮಾತಾಡಿದ್ರೆ ಇಷ್ಟ ಆಗಲ್ಲ, ಈ ಥರದ ಗಾಸಿಪ್ಸು ಎಲ್ಲ ಬಂದರೆ. ಸೊ ನೀವು ಅವಾಗ ಅವ್ರ ಜೊತೆ ಯಾವ ಥರ ಸ್ಟ್ರಾಂಗ್ ಆಗಿ ನಿಂತಿದ್ದೀರಾ ಪಿಲ್ಲರ್ಸ್ ಆಗಿ ಅವ್ರ ಜೊತೆಗೆ ಈ ಥರದ ಗಾಸಿಪ್ಸ್ ಎಲ್ಲ ಬರ್ತಿದೆಯಲ್ಲ, ಸೊ ಅದಕ್ಕೇನು ಹೇಳ್ತೀರಾ? ಅಂದರೆ ಎಲ್ಲ ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ ಅದು ಇದು.
ತುಂಬಾ ನೆಗೆಟಿವಿಟಿ, ಹೌದು, ಅದ್ ನಿಜ. ತುಂಬಾ ನೆಗೆಟಿವಿಟಿ ಮಾತಾಡೋರು, ಅಟ್ the same time ತುಂಬಾ ಪಾಸಿಟಿವ್ ಆಗಿ ನಮಗ್ ಸಪೋರ್ಟು ಮಾಡಿದ್ರು. ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಇನ್ಲಾಸ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಎಲ್ಲ ನಮ್ದು ರಿಲೇಟಿವ್ಸ್ ಆಗಿರ್ಬೋದು, ತುಂಬಾ ತುಂಬಾ ಸಪೋರ್ಟ್ ನಮ್ಗೆ ನಿಂತ್ರು. ಅವಾಗ ಏನೇ ನೆಗೆಟಿವ್ ಬಂತಲ್ಲ, ಅದೆಲ್ಲ ನಮ್ಗೆ ಪಾಸಿಟಿವ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಇವಾಗ ಮಾತಾಡೋರು ಮಾತಾಡೋದು ಆಡೇ ಆಡ್ತಾರೆ, ಬಟ್ ನಾವೇನು ಅಂತ ನಮಗ್ ಗೊತ್ತು, ನಮ್ನ ಪ್ರೀತಿಸೋರ್ಗೆಲ್ಲರಿಗೂ ಗೊತ್ತಲ್ಲ. So
Thank you.
thank you.